ಎಲ್ಲರಿಗೂ ನಮಸ್ಕಾರ, ವಿನ್ರಾಜ್ ಕೂರ್ಗ್ ಚಾನಲ್ ಸ್ವಾಗತ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಒಂದು ಹನ್ನೆರಡನೇ ವಾರ ಕಂಪ್ಲೀಟ್ ಆಗಿ ಇವತ್ತು ಶನಿವಾರ ಹದಿಮೂರನೇ ವಾರಕ್ಕೆ ನಡೀತಾ ಇದೆ. ಈ ವಾರದಲ್ಲಿ ಹನ್ನೆರಡನೇ ವಾರದಲ್ಲಿ ಯಾವೆಲ್ಲ ಸ್ಪರ್ಧಿಗಳು ಏನೇನು ಮಾಡಿದರು ಅಂತ ಇವತ್ತು ಕಿಚ್ಚನ ಪಂಚಾಯಿತಿಯಲ್ಲಿ ಅದರ ಬಗ್ಗೆ ಚರ್ಚೆ ಆಗುತ್ತೆ. ಇವತ್ತು ಯಾವುದರ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಇವತ್ತಿನ ಶನಿವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಮನೆಯಲ್ಲಿರುವ ಈ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಎಲ್ಲರಿಗೂ ಸಹ ಇವತ್ತು ಗರಂ ಅವರ ಮೇಲೆ ಗರಂ ಆಗಿದ್ದಾರೆ ಅಂತ ಹೇಳ್ಬೋದು. ಮನೆಯವರಿಗೆಲ್ಲರಿಗೂ ಕ್ಲಾಸ್ ತಗೊಳ್ತಾರೆ. ಯಾಕೆ ಅಂದರೆ ನಾಮಿನೇಷನ್ ವಿಚಾರವಾಗಿ ತಗೊಂಡುಕೊಂಡಿರುವ ರೀಸನ್ಗಳನ್ನು ಅವತ್ತು ಏನು ಐಶ್ವರ್ಯ ಬಗ್ಗೆ ವಿಡಿಯೋವನ್ನು ಪ್ಲೇ ಮಾಡಿ ಹೇಳಿದರು, ಅದೇ ರೀಸನನ್ನು ತಗೊಂಡು ಯಾಕೆ ನಾಮಿನೇಟ್ ಮಾಡಿದ್ದೀರಿ ನೇರವಾಗಿ ಅಂತ ಮನೆಯವರಿಗೆಲ್ಲರಿಗೂ ಒಂದು ಪಾಠವನ್ನು ಹೇಳ್ಕೊಡ್ತಾರೆ. ಉಸ್ತುವಾರಿಗಳ ಮೇಲೆ ಹೆಚ್ಚು ಗರಂ ಆಗಿದ್ದಾರೆ. ಯಾವ ರೀತಿ ನೀವು ಉಸ್ತುವಾರಿಯನ್ನು ನಡೆಸ್ತಿದ್ದೀರಿ, ಯಾವ ರೀತಿಯಾಗಿ ನೀವು ಆಟವನ್ನು ರದ್ದು ಮಾಡಲಿಕ್ಕೆ ಕಾರಣರಾಗಿದ್ದೀರಿ ಅನ್ನೋದರ ಮೇಲೆ ಇವತ್ತು ಉಸ್ತುವಾರಿಗಳ ಮೇಲೆ ಚರ್ಚೆಯಾಗುತ್ತೆ. ರಜತ್ ಮತ್ತು ಚೈತ್ರರವರ ಇಬ್ಬರ ನಡುವಿನ ಜಗಳದ ಬಗ್ಗೆ ಇವತ್ತು ಕಿಚ್ಚ ಸುದೀಪ್ ಸರ್ ಮಾತನಾಡುತ್ತಾರೆ. ಹಾಗೆಯೇ ರಜತ್ ರವರ ಮೇಲೆ ಅವರಿಗೆ ಒಂದು ಹಿಡ್ತನೇ ಇಲ್ಲ ಮಾತನಾಡುವುದರ ಬಗ್ಗೆ ಸಹ. ಚೆನ್ನಾಗಿ ಆಟ ಆಡ್ತಿದ್ದಾರೆ, ಆದರೆ ಬೇರೆಯವರನ್ನು ಬ್ಲೇಮ್ ಮಾಡೋದು ತಪ್ಪು. ಒಂದು ವಿಚಾರ ತಗೊಂಡ್ರೆ ಗೌತಮಿ ಅವರು ದಿಂಬನ್ನು ಎಸೆದಾಗ ಕೈಗೆ ಟಚ್ ಆಗಿನ ಸಿಟ್ಟು ಮಾಡಿಕೊಂಡು ಅದೇ ದಿಂಬನ್ನ ಜೋರಾಗಿ ಗೌತಮಿ ಮೇಲೆ ಎಸ್ತಿದ್ದು, ಅದು ಒಂದು ತಪ್ಪು ರೀಸನು. ಹಾಗೆಯೇ ಉಸ್ತುವಾರಿ ಮಾಡ್ತಿದ್ದಂತಹ ಚೈತ್ರ ಕುಂದಾಪುರರವರ ಮೇಲೆ ಸಹ ಅವರು ತಳ್ಳಿರೋದು ಸಹ ಎರಡನೇ ತಪ್ಪು. ಇದು ಇದೇ ರೀತಿಯಾಗಿ ಬೇರೆಯವರ ಮೇಲೆ ಈ ಥರ ಮಾಡೋದು ತಪ್ಪಾಗಿದೆ. ಆದರೆ ಸುದೀಪ್ ಸರ್ ಕೇಳ್ತಾರೆ, ಯಾಕೆ ಈ ರೀತಿ ಎಲ್ಲ ಮಾಡಿದ್ರಿ ನೀವು ಅಂತ. ಅದಕ್ಕೆ ರಜತ್ರವರು ಹೇಳ್ತಾರೆ, ನಾನು ಚೈತ್ರ ಕುಂದಾಪುರರವರಿಗೆ ಇದೇ ರೀಸನ್ಗೋಸ್ಕರ ನಾನು ಸ್ವಾರಿ ಕೇಳಿದ್ದೀನಿ ಅಂತ. ರಜತ್ರವರೇ, ನೀವು ಸ್ವಾರಿ ಕೇಳಿಬಿಟ್ರೆ ಸರಿಯಾಗ್ಬಿಡುತ್ತಾ? ಇದೇ ರೀತಿ ಯಾಕೆ ಮಾಡಿದ್ರಿ ನೀವು? ಪದೇ ಪದೇ ನಮಗೆ ಶನಿವಾರ ಭಾನುವಾರ ಬಂದು ಇದೇ ಪಾಠವನ್ನು ಹೇಳಿ ಕೊಡ್ ಕೊಡಬೇಕಾ ನಿಮಗೆ ಅಂತ ಕೇಳ್ತಾರೆ. ಹಾಗೆ ನೀವು ಮ ವ್ಯಕ್ತಿತ್ವ ಆಟವನ್ನು ಆಡ್ತಾ ಇರೋದು ಈ ಥರ ಎಷ್ಟು ಸತಿ ಆಗಿದೆ, ಇದನ್ನು ಆಗಾಗ ರಿಪೀಟ್ ಮಾಡ್ತಾ ಇದ್ದೀರಾ, ಎಷ್ಟು ಸತಿ ಹೇಳಬೇಕು ನಿಮಗೆ ಅಂತ ಕಿಚ್ಚ ಸುದೀಪ್ ಸರ್ ಸರಿಯಾಗಿ ರಜತ್ರವರಿಗೆ ರುಬ್ಬಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಚೈತ್ರ ಕುಂದಾಪುರರವರ ವಿಷಯ ಬಂದಾಗ ಉಸ್ತುವಾರಿಯನ್ನು ಚೆನ್ನಾಗಿ ಮಾಡಲಿಲ್ಲ. ಎಷ್ಟೋ ಸತಿ ಅವರ ವಿರುದ್ಧವಾಗಿರುವ ಟೀಮನ್ನು ನೋಡಿ ನೋಡಿ ಟಾಸ್ಕನ್ನು ಆಟ ಒಂದು ಉಸ್ತುವಾರಿಯನ್ನು ನೋಡ್ಕೋತಾ ಇದ್ರು.
ಫೌಲನ್ನು ಎಷ್ಟು ಬಾರಿ ಕೊಟ್ಟಿದ್ದಾರೆ ಅಂತ ಹೇಳೋಕ್ಕಾಗಲ್ಲ. ಚೆನ್ನಾಗಿ ಆಟ ಆಡಿದ್ರು ಸಮೇತ ಅದನ್ನು ಸರಿಯಾಗಿ ಮಾಡದೆ ಅವರ ಟೀಮಿಗೋಸ್ಕರ ಅಪೋಸಿಟ್ ಟೀಮ್ನ ಸೋಲಕ್ಕೆ ಮೊದಲ ಕಾರಣನೇ ಚೈತ್ರ ಕುಂದಾಪುರರವರು ಅಂತ ಹೇಳ್ಬೋದು. ಇದೇ ರೀತಿ ಹೆಚ್ಚು ಮಾತನಾಡಿ ಹೆಚ್ಚು ಇದು ಮಾಡಿಕೊಂಡ್ರೆ ಬಿಗ್ ಬಾಸ್ನಲ್ಲಿ ಉಳಿತೀನಿ ಅನ್ನೋ ಥರ ಭ್ರಮೆ ಭ್ರಮೆಯಲ್ಲಿದ್ದಾರೆ ಅಂತ ಅನಿಸುತ್ತೆ. ಈ ಥರ ಮಾಡೋದ್ರಿಂದ ಅವರ ಟೀಮಿಗೂ ಸಹ ಸ್ವಲ್ಪ ಕಷ್ಟ ಆಯಿತು ಅಂತ ಹೇಳ್ಬೋದು. ಹಾಗೆ ವಿರುದ್ಧ ಟೀಮ್ನವರಿಗೂ ಸಖತ್ ಇರಿಟೇಷನ್ ಆಗಿ ಆಯಿತು ಅಂತ ಹೇಳ್ಬೋದು. ಯಾವುದೇ ರೀತಿಯಲ್ಲಿ ಮಾತಾಡದಂಥ ಹನುಮಂತರವರು ಸಹ ಮಾತನಾಡಲಿಕ್ಕೆ ಕಾರಣನೇ ಆಗೋದ್ರು ಅಂತ ಹೇಳ್ಬೋದು. ಇದನ್ನೆಲ್ಲ ಇವ ಈ ಇವತ್ತಿನ ಶನಿವಾರದಲ್ಲಿ ಇದರ ಬಗ್ಗೆ ಕಿಚ್ಚ ಸುದೀಪ್ ಸರ್ ಚರ್ಚೆ ಮಾಡುತ್ತಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.